ಫ್ರೆಂಡ್ಸ್, ಯಾರೇನು ಹೆದ್ರಾಕ್ ಹೋಗ್ಬೇಡ್ರಿ. ಫೇಸ್ಬುಕ್, Instagram ಇದು ಬ್ಯಾನ್ ಆಗೈತೆ ಅಂಥೇಳಿ. ಇಲ್ಲಿ ಒಂದು 25-30 ಹುಡುಗ್ಯಾರ ಓಡ್ ಹೋದ್ರಿ ಈಗ ಉರುಲ್ ಹಾಕೊಳಕ, Instagram ಬ್ಯಾನ್ ಆಗೈತೆ ಅಂತೇಳಿ. ನಾನಂತರೂ ಹೋಗಿಲ್ರಿಪ್ಪ, ನಮ್ಮ ಮನ್ಯಾಗ ಪ್ಯಾನ್ ಸಡ್ಲದಾವ, ನಾನು ಹೋಗ್ಬೇಕಂತ ಮಾಡಿದ್ದೆ, ನಾನಂತರೂ ಹೋಗಿಲ್ಲ. ನೀವೇನು ಟೆನ್ಷನ್ ತೊಗೋಬ್ಯಾಡ್ರಿ. Instagram, Facebook ಅದೆಲ್ಲ ಬ್ಯಾನ್ ಆಕೈತೆ ಅಂತೇಳಿ Instagramದವ್ರಿಗೆ ಫೋನ್ ಹಚ್ಚಿದ್ದೆ ಈಗ ಒಂದು 5 ನಿಮಿಷ ಹಿಂದೆ. ಚಾಲು ಮಾಡ್ತೀವಿ mukaleppa ಅಂದಾರೆ. ಟೆನ್ಷನ್ ತೊಗೋಬೇಡ್ರಿ ನೀವು. ಅದು 25 ಹುಡುಗ್ಯಾರ ಸತ್ರ ಏನಾರಿ ಅವರು ಲ್ಯೂ ಲ್ಯೂ ಅಂತೇಳಿ ಪೊಲೀಸರು ಬಂದಿರ್ಬೇಕಲ್ಲೇ. ನಾನು ನೋಡಕ್ಕೆ ಹೋಗಿ ಬರ್ತೇನೆ ರೀ ಸ್ವಲ್ಪ. ನೀವೇನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. Instagram ಏನು ಬ್ಯಾನ್ ಆಗಿಲ್ಲ, ಅದು ಬರ್ತೈತ್ರಿ. ಬೆಳಿಗ್ಗೆ ಇಲ್ಲ ಅಂದ್ರೆ ನಾಳೆ ಸಂಜೆ ಮಟ ಬರ್ತೈತಿ.
ಏ ಪಟ್ನ ಬಾಲೆ, ಹುಡುಗಿಯರ್ ಸತ್ತಾರ, ಕರ್ಕೊಂಡ್ ಹೊಂಟಾರಲ್ಲಿ.
ಹಾ?
ಹಾ, ಬಾ ಬಾ, ಪಟ್ನ ಬಾ.
ಅಯ್ಯೋ ಪಾಪ, ಸ್ಯಾಡ್, ನನ್ನ ಲವರ್ ಹೋಗ್ಯಾಳಪ್ಪ.
ಹಾ, ನಿನ್ ಲವರ್ನು ಐತಿಲ್ಲ ಅದ್ರಾಗ.
ಸ್ಯಾಡ್. ಮಾಡ್ಯಾನ ಮಗ. Instagramದಾಗ ಭಾಳ ಫೇಮಸ್ ಇದ್ಲ ರೀ ಆಕಿ. 5100 ಫಾಲೋವರ್ಸ್ ಇದ್ದು ರೀ ಆಕಿ. ಏನು ಮಾಡುದ್ರಿ, ಕಷ್ಟಪಟ್ಟಿದ್ಲ. ಹುಡುಗ್ಯಾರಿಗೆ ಭಾಳ ಮಾನಸಿಕ ಆಗಿಬಿಟ್ಟಾರ್ರಿ ಅವ್ರು ಎಲ್ಲರೂ. 20-30 ರೂಪಾಯಿ ಕೊಟ್ಟು ಹಗ್ಗ ತೊಗೊಂಡ ಗಿಡದ ಕಡೆ ಓಡ್ ಹೋಗ್ಯಾರ್ರಿ. ಅಲ್ಲಿ ಹುಣ್ಸಿನ್ಕಾಯಿ ಗಿಡಕ್ಕೆ ಸತ್ತಾರ್ರಿ ಎಲ್ಲರೂ, ದೆವ್ವ ಆಕ್ಕಾರ್ರಿ. ಹಾಂ, ಮತ್ತೆ Instagram ಚಾಲು ಆಕೇತ್ರಿ ಇನ್ನೊಂದು 25-30 ನಿಮಿಷದಾಗ.
ಏ, ನನ್ನ ಲವರ್ನು ಹೋದ್ಲಿ, ಅವ ಕರ್ಕೊಂಡ್ ಬರ್ತೀನಿ ತಡಿ ನಾ.
ಹಿಂಗೆ ಬಾಡ್ಯಾನ ಮಗನ, ನೀನು ಅತ್ತಾಗ ಹೋಗಿಗಿ ಮತ್ತೆ ಹುಣ್ಸಿನ್ಕಾಯಿ ಗಿಡದಾಗ ಸದ್ದಿಗಿತ್ತಿ ನೀನು. ಬಾ ಮತ್ತೆ ಕರ್ಕೊಂಡಕ್ಕಿಗೆ. ಟೆನ್ಷನ್ ತೊಗೊಬೇಡ್ರಿ ನೀವು. Instagram ಬ್ಯಾನ್ ಆಗುದಿಲ್ಲ. ನಿಮಗೂ ಗೊತ್ತೈತೆ ಅಂತ ಹೇಳಿ ಮೆಸೇಜ್ ಹಾಕಕ್ಕೆ ಹೋಗ್ಬೇಡ್ರಿ. ಮತ್ತು ನಾನು ಹಂಗೆ ಹೇಳತ್ತೆ, ನಮಗೂ ಗೊತ್ತೈತೆ ಅಂತೇಳಿ. ನಮಸ್ತೆ.